ವ್ಯಕ್ತಿಯಿಂದ ರಾಜ್ಯದ ಸಿಎಂ ಡಿಸಿಎಂಗೆ ಅವಹೇಳನ. ವಿಡಿಯೋ ಮಾಡಿ ಮನ ಬಂದಂತೆ ಬೈದ ಕ್ಯಾಬ್ ಡ್ರೈವರ್. ಕೆಲವೇ ಕೆಲವು ಗಂಟೆಗಳಲ್ಲಿ ಬಂಧಿಸಿ ಎಳೆದೊಯ್ದ ಪೊಲೀಸರು. ರೇಷನ್ ಕಾರ್ಡ್ ಸಿಗದಕ್ಕೆ ರೊಚ್ಚಿಗೆದ್ದನ ಡ್ರೈವರ್. ವೀಕ್ಷಕರೇ ನಮಸ್ಕಾರ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತೆ ಉಪಮುಖ್ಯಮಂತ್ರಿ D.K. Shivakumar ಅವರನ್ನ ಅವಹೇಳನ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಯುವಕನೊಬ್ಬ ವಿಡಿಯೋ ಹರಿಯಬಿಟ್ಟಿರುವ ಘಟನೆ ನಡೆದಿದೆ. ಈ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿರುವಂತಹ ಪೊಲೀಸರು ಯುವಕನನ್ನ ಬಂಧಿಸಿದ್ದಾರೆ. ವಿಶೇಷ ಅಂದ್ರೆ ದೂರು ನೀಡಿದ ಕೆಲವೇ ಕೆಲವು ಗಂಟೆಗಳಲ್ಲಿ ಪೊಲೀಸರು ಆರೋಪಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಬಂಧಿತನನ್ನ ಉತ್ತರ ಕನ್ನಡ ಮೂಲದ ಅನಿಲ್ ಕುಮಾರ್ ಅಂತ ತಿಳಿದು ಬಂದಿದೆ. ಬಂಧಿತ ಅನಿಲ್ ಕಳೆದ ಹನ್ನೆರಡು ವರ್ಷದಿಂದ ಸುರತ್ಕಲ್ನಲ್ಲಿ ವಾಸವಾಗಿದ್ದಾನೆ. ಮಂಗಳೂರಿನ ಸುರತ್ಕಲ್ ಕ್ಯಾಬ್ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದಂತಹ ಈತ ಸಿದ್ದರಾಮಯ್ಯ ಮತ್ತೆ D.K. Shivakumar ವಿರುದ್ಧ ಕೆಟ್ಟ ಪದಗಳಿಂದ ನಿಂದನೆ ಮಾಡಿದ್ದಾನೆ. ಈ ಬಗ್ಗೆ ಮಂಗಳೂರು ಪೊಲೀಸ್ ಕಮಿಷನರ್ಗೆ ಎನ್ ಎಸ್ ಯು ಐ ದೂರು ನೀಡಿತ್ತು. ಎನ್ ಎಸ್ ಯು ಐ ರಾಜ್ಯಾಧ್ಯಕ್ಷ ಸುಹಾನ್ ಆಳು ಅವರು ಈ ಒಂದು ದೂರನ್ನ ನೀಡಿದ್ರು. ಈ ಬಗ್ಗೆ ಸುರತ್ಕಲ್ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿತ್ತು. ರೇಷನ್ ಕಾರ್ಡ್ ಇಲ್ಲದೆ ಮೂರು ತಿಂಗಳಿಂದ ಈ ಅನಿಲ್ ಪರದಾಟ ನಡೆಸಿದ್ನಂತೆ. ವಿಶೇಷ ಅಂದ್ರೆ ಇದೇ ಕಾರಣಕ್ಕೆ ಆತ ಸರ್ಕಾರಿ ಯೋಜನೆಗಳು ನಮಗೆ ಸರಿಯಾಗಿ ಸಿಗ್ತಾ ಇಲ್ಲ, ಈ ಕಾರಣದಿಂದ ತನ್ನ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾನೆ ಅಂತ ಹೇಳುವುದು ಪೊಲೀಸ್ ತನಿಖೆಯಲ್ಲಿ ತಿಳಿದು ಬಂದಿದೆ. ಸಾಮಾನ್ಯವಾಗಿ ನಾವು ಕೋಪ ಬರುವಾಗ ಬೈತೀವಿ, ಕಿರ್ಚಾಡ್ತೀವಿ. ಆದ್ರೆ ತೀರಾ ಕೆಟ್ಟ ಪದಗಳಿಂದ ಅಸಭ್ಯವಾಗಿ ರಾಜ್ಯದ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಯ ನಿಂದಿಸುವುದು ಎಷ್ಟು ಸರಿ ಅನ್ನೋದರ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ಚರ್ಚೆ ನಡೀತದೆ. ಈ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.